ಹ್ಞೂ ಬಾಕ್ಸ್ ನಂಬ ರೇಷ್ಮೆ ಹುಳ ಸಾಕಾಣಿಕೆ ರೂಮ್ನಲ್ಲಿ ಸೇರ್ಕೊಂಡ್ಬಿಟ್ಟೆ ಪಾಪ, ತಣ್ಣಗೈತಂತಿದ್ದು. ಇಲ್ಲೇ ತಾಂಬರ್ಲಿ, ಇಲ್ಲೇ ಲಾಕ್ ಮಾಡೋ ಟೈಮ್ ಆಗುತ್ತೆ ಮತ್ತೆ. ಏನು ತಿಂದೆ ಗುರು ಇದ್ದಬ್ಬ? ಹ್ಞೂ ಹ್ಞೂ ಆಯ್ತು ಆಯ್ತು ಆಯ್ತು, ಆಗುತ್ತೆ ಬಾಕ್ಸು. ಇರಲಿ, ಕ್ಯಾಪ್ ಕೊಡು. ಹಿಂಗೆ ನೋಡ್ಕೊಳೋದು ಸರಿ ಆಯ್ತು, ಇಲ್ಲಾಂದ್ರೆ ಕಷ್ಟ ಇತ್ತು. ಹ್ಞೂ ಹ್ಞೂ ಒಳ್ಳೆ ಮುಖಪ್ಪನ ತೇರಿಗೆ ಒಂದು ದೊಡ್ಡ ನಾಗರಾವು. ಹಾಂ, ಬಾಕ್ಸ್ ಇಟ್ಕೊ.
ಹೊರಗೆ ತರ್ತೀನಿ ನೋಡಿ.
ಹ್ಞೂ ಹೊರಗೆ ತರೋಕ್ಕೆ ನೋಡ್ತೀವಿ ನಾವು. ಅದೇ ಗ್ರಿಪ್ ಸಿಕ್ಕರೆ ನನ್ನ ಹೊರಗೆ ತಗೊಂಡು ಬಾಕ್ಸ್ ಆಗ ಡೌಟ್ ಐತೆ, ಬಾಕ್ಸು ಆಗ ಡೌಟ್ ಐತೆ.
ದೊಡ್ಡದೈತೇನ ಬಾಕ್ಸ್ ಒಂದು? ದೊಡ್ಡದು ನೋಡ್ಬೇಕು. ಚೀಲ ಕೊಡ್ಬೇಕಣ್ಣ.
ಇಲ್ಲ ನೋಡ ಹೆಂಗಾಗುತ್ತೆ.
ದೊಡ್ಡ ಬಾಕ್ಸ್ ಕೊಡ್ಲಾ?
ಆಯ್ತಾ? ತಾಂಬ.
ಹ್ಞೂ ಇರಲಿ ಇರಲಿ ಇರಲಿ, ಸಮಾಧಾನ. ಏನಾ ನಡೆಯಲ್ಲ, ಇನ್ನೇನು ಮಾಡೋ, ಕರ್ಕೊಂಡು ಹೋಗ್ತೀನಿ. ಯಾವುದು ಬಿಡ್ತದಲ್ಲ ಅದು,
ಹಾಂ,
ಯಾವುದು ಬಿಡ್ತ? ಹಾಂ ಹಾಂ ಹ್ಞೂ ಗೊತ್ತಾಯ್ತು, ಶೆಡ್ ಬಂತಂತ. ಬಾಕ್ಸ್ ಅದು ಸಣ್ಣದಲ್ಲ.
ಹ್ಞೂ.
ಇಲ್ಲ, ಅಷ್ಟೇ ದೊಡ್ಡದೈತದ.
ಕ್ಲೋಸ್ ಮಾಡಕ್ ಬರ್ಬೇಕು.
ಹ್ಞೂ ಇರಲಿ, ತಗೊಂಬ.
ಕಾಪಿ
ಕ್ಲೋಸ್ ಮಾಡಕ್ಕಿಲ್ಲ.
ಕ್ಲೋಸ್ ಮಾಡೋದಿದೆ ಐತಿ, ಕ್ಯಾಪ್ ನಡೀತೈತೆ.
ತಗೋ ಬಾಕ್ಸ್.
ಆ ಕ್ಯಾಪ್ ಆಗುತ್ತೆ ನೋಡಿ ಫಸ್ಟ್ ಅದಕ್ಕೆ.
ನೋಡೋಣ.
ಕ್ಯಾಪ್ ಆಗ್ತಿದ್ರೆ ಬೇರೆ ಯಾವ್ದನ್ನ ಮುಚ್ಚಿಸ್ಕೊ. ಆಗ್ತತಪ್ಪಿ, ಆಗ್ತತೆ.
ಕೊಡೋಣ. ಹೆಂಗೆ ಒಳ್ಳೆ ಟೈಮ್ ದೊಡ್ಡ ಬಾಕ್ಸ್ ಸಿಕ್ಕತ್ತಪ್ಪ ನಮಗೆ ದೊಡ್ಡ ಹಾಗೆ. ಇರಲಿ ಇರಲಿ, ಗೊತ್ತಾ ಸಿಗ್ತದೆ ಗುರು, ಗೊತ್ತಾ ಸಿಗ್ತದೆ.
ಇರ್ತಾವ ಯಾವಾಗ
ನಾನೇನು ಮಾಡ್ತಿದ್ರೆ ನೀನು ಕರ್ಕೊಂಡು ಹೋಗ್ತೀನಪ್ಪ, ಅವ್ರು ಹೊಡೆದಿದ್ರೆ.
ಕೋಳಿ ಫಾರಂ ಹತ್ರ ಬಂದ್ಮೇಲೆ ನೆನಪಾಗಿ ನೀನು.
ಹಂಗೆ.
ಇಲ್ಲಾಂದ್ರೆ ಇವತ್ತಾದ್ರದ್ದು ಎಕ್ಸ್ಪೈರಿ ಡೇಟ್ ಇದ್ದಿತ್ತು.
ಸ್ವಲ್ಪ ದೂರ ನಿಲ್ಲು, ಸ್ವಲ್ಪ ದೂರ ನಿಲ್ಲು. ಅದೇ ತೋರಿಸ್ಬೇಕಾದ್ರೆ ಅವಸರ ಇಲ್ಲ.
ಕರೆಕ್ಟಾಗೈತಾ ಬಾಕ್ಸ್?
ಮುಚ್ಚು.
ಸ್ಟಾಪ್ ಮಾಡಲಾ?
ಇಡ್ಲಿ ಇಟ್ಕ ಏನಾಗುತ್ತೆ, ಓಡೋದು ಓಡ್ತೈತೆ.
ಇನ್ಸ್ಟಾಗ್ರಾಮಿಗೆ ಕಂಟೆಂಟ್ ಆಯ್ತು.
ಹೊರಗೆ ಬಂತಪ್ಪ ಅವಾಗ. ಆಮೇಲೆ ಮತ್ತೆ ವಿಡಿಯೋ ಮಾಡ್ಕೊಂತೀಯ.
ಆಗ್ಲಿಂದ.
ಯಪ್ ಮಗ ಸ್ಟಾಪ್ ಮಾಡಪ್ಪ ನೀನು.